ನಮಗೆ ಅದರ ಪತ್ರ ಬರಲಿ, ಆ ನೋಡ್ತೀವಿ. ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಲ್ಲೊಡಿತೀವಿ ಅಂತಿದ್ರೆ ಅದು ರಿಜಿಸ್ಟರ್ ಆಗಿರ್ಬೇಕು, ಇನ್ನು ರಿಜಿಸ್ಟರ್ ಆಗ್ಲೇಬೇಕು. ಆ ದೇವಸ್ಥಾನ ಎಲ್ಲಿದೆ ಅಂತ ತೋರಿಸ್ಕೊಡ್ಬೇಕು. ಇನ್ನು ಯಾರು ಇವಾಗ ನ್ಯಾಯಕ್ಕೆ ಹೋದ, ಆ ನ್ಯಾಯಾಲಯದಲ್ಲಿ ಯಾರು ಯಾರು ಹೋದ ಅವನೇ ಹೇಳ್ಬೇಕು ಎಲ್ಲಿದೆ ದೇವಸ್ಥಾನ, ಎಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು. ಎಲ್ಲಾ ದುಡ್ಡು ಏನ ಟ್ರಸ್ಟ್ ಟ್ರಸ್ಟ್ ಮಾಡಿಬಿಟ್ಟು ದುಡ್ಡೆಲ್ಲ ದೋಂಚು ಕೆಲ ದೋಚು ಕೆಲಸ ಎಲ್ಲ ಮಾಡ್ಬೇಕಾಗಿರೋದು. ಎಲ್ಲ ದೋಚುವುದೇ ದೋಚುವುದೇ ಬಡ್ಡಿ ಕೊಡ್ತಾ ಇರೋದು, ಉಂಡಿ ಬರ್ತಾ ದುಡ್ಡಲ್ವಾ? ಯಾರೇ ಹಿಂದುವರಿಗೆ ಚಳ್ಳೆಹಣ್ಣು ತಿನ್ನಿಸಿ ಹಾಕ್ಸ್ತಾ ಇರೋ ದುಡ್ಡಲ್ವಾ? ಎಲ್ಲ ನಾನು ಹೇಳದೆ ಕೇಳಬೇಕು, ನಾನೇ ದೇವಮಾನವ, ನಾನು ಕಾಲು ಉದ್ದಕ್ಕೆ ಕೊಟ್ಟರೆ ಸಾಕು, ಅಡ್ಡ ಬೀಳ್ಲಿಕ್ಕೆ ಜನ ರೆಡಿ ಇದ್ದಾರೆ. ಇಷ್ಟೇ ಮಂಗ ಮಾಡಿದಾರಲ್ಲ ಆ ಹೆಣ್ಣು ಮಗಳನ್ನು ನಿನ್ನ ತಮ್ಮನ ಮಗ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ನನ್ನ ಮಗ ಅಮೇರಿಕದಲ್ಲಿದ್ದ ಅಂತ ಹೇಳಿ ಕಲರ್ ಜೆರಾಕ್ಸ್ ತೋರಿಸ್ತಾ ಇದ್ದಲ್ಲ ನೀವು, ಕಲರ್ ಜೆರಾಕ್ಸ್ ಪಾಸ್ಪೋರ್ಟ್ ತೋರಿಸ್ತಾ ಇಲ್ಲ, ಕಲರ್ ಜೆರಾಕ್ಸ್ ಇದು. ಹಿಂದಿನ ನಿನಗೆ ದಮ್ ಇದೆಯಾ ಒರಿಜಿನಲ್ ಪಾಸ್ಪೋರ್ಟ್ ತೋರಿಸೋದು ಪ್ರೆಸ್ ಮೀಟಿಂಗ್ ಮಾಡ್ಲಿಕ್ಕೆ? ಎಲ್ಲ ಮಾಧ್ಯಮದವ್ರನ್ನ ಕರೆಸಿ ನೋಡಿ ನಾ ತೋರಿಸ್ತಾ ಇದ್ದೀನಿ, ಅವಾಗ ಇಲ್ಲ ಇದು ತನಿಖೆ ಆಗ್ಲಿ ಅಂತ ಹೇಳಲಿಕ್ಕೆ ದಮ್ ಇದೆಯಾ? ಅದಕ್ಕೆ ದಮ್ಮಿಲ್ಲ. ತಮ್ಮ ಏನಾದ್ರೂ ನೀನು ಈ ಸತ್ಯವನ್ನು ಬಿಚ್ಚಿಟ್ರೆ ತಮ್ಮ ನಿನಗೆ ವಿಷ ಹಾಕಿ ಸಾಯಿಸ್ತಾನೆ. ಆ ಒಂದು ಭಯ ತಾನೇ ನೀ ಕೂತಿರೋದು. ನಿನ್ನ ತಮ್ಮ ಅದೇ ತಾನೇ ಮಾಡ್ತಾ ಇದ್ದು. ನೀನು ಒಳ್ಳೆಯವನಲ್ಲ, ನಿನ್ನ ಬಾಯಲ್ಲಿ ಬರುವ ಕೆಟ್ಟ ಪದಗಳು, ಹೊಳಸು ಪದಗಳು, ಅದನ್ನೇ ಇವಾಗ ಏನ ಬಡ್ಡಿ ದಂಧೆ ಮಾಡ್ತಾ ಇದಾರೆ ಅವರ ಬಾಯಲ್ಲಿ ಬರ್ತಾ ಇರೋದು. ಅಂತ ಅವರ ಬಾಯಲ್ಲಿ ಬರುವ ಹೊಳಸು ಪದನೇ ನೀನು ಹೇಳ್ತಾ ಇದ್ದಿ. ಜಯ ತಂದಿದ ತಂದವ ತಂದವನಿಗೂ ಈ ದೇವಸ್ಥಾನಕ್ಕೂ ಏನು ಸಂಬಂಧ? ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರರು ನಮಸ್ತೆ. ನನ್ನ ಹೆಸರು ಜಯಂತ್ ಟಿ, ಸೌಜನ್ಯ ಪರ ಹೋರಾಟಗಾರರು. ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸೌಜನ್ಯ ಪರ ಹೋರಾಟವು ಸೌಜನ್ಯ ಹೆಣ್ಣು ಮಗಳ ಸಮಾಧಿ ಪಾಂಗಳ ಧರ್ಮಸ್ಥಳ ಪಾಂಗಳದಿಂದ ಪೂಜೆ ಮಾಡಿ ಅಲ್ಲಿಂದ ಸೌಜನ್ಯ ಹೆಣ್ಣು ಮಗಳ ಮೃತದೇಹ ಎಲ್ಲಿ ಸಿಕ್ಕಿರ ಅಂದ್ರೆ ಈ ಅತ್ಯಾಚಾರಿಗಳು, ಕೊಲೆಗಡುಕರು ಹೀನಾಯ ರೀತಿಯಲ್ಲಿ ಕೊಲೆ ಮಾಡಿ ತಂದು ಬಿಸಾಕಿರುವ ಸ್ಥಳದಿಂದ ಬೆಳ್ತಂಗಡಿ ತಾಲೂಕು ಕಚೇರಿ ತನಕ ವಾಹನ ಜಾಥಾ ಮುಖಾಂತರವಾಗಿ ಅಲ್ಲಿ ಎಲ್ಲರೂ ಸೇರಿ ತಾಲೂಕು ಕಚೇರಿಯ ಪಕ್ಕದಲ್ಲಿರುವಂಥ ವಠಾರದಲ್ಲಿ ದೊಡ್ಡ ಸಭಾ ಕಾರ್ಯಕ್ರಮ ನಡೆಸಲು ಉದ್ದೇಶಿಸಿದ್ದೀವಿ. ಕಾರಣ ಅಕ್ವಿಟಲ್ ಕಮಿಟಿ ರಚನೆ ಮಾಡಲು, ಏನು ಸೌಜನ್ಯ ಹೆಣ್ಣು ಮಗಳ ಪ್ರಕರಣವನ್ನು ತನಿಖೆ ಮಾಡಿ ದಾರಿ ತಪ್ಪಿಸುವಂತ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳುವ ಉದ್ದೇಶದಿಂದ ಸರ್ಕಾರಕ್ಕೆ ಒಂದು ಮನವಿ ಕೊಡುವ ಉದ್ದೇಶದಿಂದ ಈ ಹೋರಾಟವನ್ನು ಮಾಡಲು ಉದ್ದೇಶಿಸಿದ್ದೀವಿ. ಆದರೆ ಈ ಹೋರಾಟವನ್ನು ಹತ್ತಿಕ್ಕ ಕೆಲಸ ಅಂದರೆ ನ್ಯಾಯಾಲಯ ಮುಖಾಂತರವಾಗಿ ಸ್ಟೇ ತಂದು ಬಂದ್ ಮಾಡುವ ಕೆಲಸವನ್ನು Dharmasthala ಗ್ರಾಮದ ಒಬ್ಬ ವ್ಯಕ್ತಿ ಮಾಡಿದ್ದಾನೆ. ಅವನಿಗೂ ಈ ದೇವಸ್ಥಾನಕ್ಕೂ ಏನು ಸಂಬಂಧ ಅಂತಲೇ ನಮಗೆ ಗೊತ್ತಾಗ್ತಾ ಇಲ್ಲ. ಒಂದನೇದಾಗಿ ನನ್ನದೊಂದು ಸಣ್ಣ ಒಂದು ಡೌಟ್ ನಿಮಗೆಲ್ಲ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಒಂದನೇದಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಧರ್ಮಸ್ಥ ಧರ್ಮಸ್ಥಳ ಕ್ಷೇತ್ರ ಅಲ್ಲ, ಅದು ಜೈನ್ ಇನ್ಸ್ಟಿಟ್ಯೂಟು ಎಂದು ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಫಿಡವಿಟ್ ಅನ್ನು ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳು ಕೊಟ್ಟಿದ್ದಾರೆ. ಎರಡನೇದಾಗಿ ಆ ದೇವಸ್ಥಾನ ಇರುವಂತಹ ಜಾಗ ಅಲ್ಲೇ ಪ್ರಭಾವಿ ವ್ಯಕ್ತಿಗಳ ಹೆಸರಲ್ಲಿ ಇದೆ. ಹಾಗಾದ್ರೆ ಧರ್ಮಸ್ಥಳ ಕ್ಷೇತ್ರ ಎಲ್ಲಿದೆ? ಹಿಂದೂ ದೇವರನ್ನಿಟ್ಟು ಇವರು ಪೂಜೆ ಮಾಡಿ ದುಡ್ಡು ಮಾಡುವ ಹುನ್ನಾರಲ್ಲ ತಾನೇ ನಡೀತಾ ಇರೋದು, ಅದು ತಾನೇ ನಡೀತಾ ಇರೋದು. ಇದರಲ್ಲಿ ಎರಡು ಮಾತಿದೆಯಾ? ಈಗಾಗಲೇ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ಪ್ರಕಾರವಾಗಿ ದೇವಸ್ಥಾನ ಹೆಸರಲ್ಲೇ ದೇವಸ್ಥಾನ ಅಡಿಪಾಯ ಇರ್ಬೇಕಂತ ಕೊಟ್ಟರು, ಅದು ಇನ್ನೂ ಆಗಿಲ್ಲ. ದೇಶದ ಕಾನೂನಲ್ಲಿ ಈ ಒಂದು ದೇವಸ್ಥಾನ ಸ್ಪೆಷಲ್ ಏನೋ ಕಾನೂನು ಇದೆಯಾ? ಹಾಗಾದ್ರೆ ಇವಾಗ ನ್ಯಾಯಾಲಯದಿಂದ ಸ್ಟೇ ತಂದಿದ ತಂದವ ತಂದವನಿಗೂ ಈ ದೇವಸ್ಥಾನಕ್ಕೂ ಏನು ಸಂಬಂಧ? ಇವನು ಯಾರು? ನಾವು ಹೋರಾಟ ಮಾಡೋದಕ್ಕೂ ಇದಕ್ಕೂ ಒಂದು ಎರಡು ಕಿಲೋಮೀಟರ್ ದೂರ ಇದೆ. ಇವರು ಹೇಳ್ತಾ ಇರೋ ಪ್ರಕಾರವಾಗಿ ದೇ ದೇವಸ್ಥಾನ ನುಗ್ತೀವಿ, ದೇವಸ್ಥಾನ ಒಡೆದಾಕ್ತಾರೆ, ಈ ಒಂದು ಕಾರಣಕ್ಕೆ ಸಭೆ ನಡೆಸ್ತಾ ಇರೋದಂತ ಇವ ಹೇಳ್ತಾ ಇದ್ದಾನಲ್ಲ, ಯಾವುದೋ ಮೊಬೈಲ್ ಮೊಬೈಲ್ ಆಗಿ ಸಂದೇಶವನ್ನು ಕಳಿಸಿ ಸಂದೇಶವನ್ನು ತಗೊಂಡೋಗಿ ನ್ಯಾಯಾಲಯ ಕೊಟ್ಟಿರೋದು. ಸರಿ, ನಮಗೆ ತಿಳಿದ ಪ್ರಕಾರ ಆರ್ನೂರು ಪೇಜ್ ಪೇಜ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಹಿಂದಿಂದ ಯಾವ ಹೋರಾಟ ಪ್ರಾರಂಭ ಆಗಿದೆ ಅಲ್ಲಿಂದ ನಾವು ಸೌಜನ್ಯ ಹೋರಾಟಗಾರರು ಅಲ್ಲದವರು ಯಾರ್ಯಾರೋ ಚಾಟು ಮಾಡಿ ನುಗ್ತೀವಿ ಹೊಡಿತೀವಿ ಅಂತ ಹೇಳಿದವರು ಅದನ್ನೆಲ್ಲ ತೆಗೆದು ತಗೊಂಡೋಗಿ ಕೊಟ್ಟಿದ್ದಾನೆ ಅಂತ. ಹಂಗಾರೆ ಇಷ್ಟು ದಿನ ಪೊಲೀಸ್ ಠಾಣೆಗೆ ಏನು ದೂರು ಕೊಡ್ಲಿಕ್ಕಿಲ್ಲ? ಇದು ದೂರು ಕೊಡ್ಬೇಕಿತ್ತಲ್ಲ, ಏಕೆ ಕೊಡ್ತಾ ಇಲ್ಲ? ಅದು ತಾನೇ ಮಾಡ್ಬೇಕಾದ ಕೆಲಸ ಅವರು. ಅವ ಇವರಿಗೆ ಇವರ ಪ್ರಕಾರವಾಗಿ ನ್ಯಾಯಾಲಯ ಪೊಲೀಸ್ ಇಲಾಖೆನೇ ನಂಬಿಕೆ ಇಲ್ಲ, ಇವರು ಮಾಡ್ತಾ ಇರೋದೆಲ್ಲ ಸರಿ ಅಂತ ಅಲ್ಲ. ನನಗಿನ್ನು ಬೇಕಾಗಿರೋದು ಅಂದ್ರೆ ನಾನು ಕೇಳುವ ಹಕ್ಕು ನನಗಿದೆ. ಯಾಕಂದ್ರೆ ನಾ ಸೌಜನ್ಯ ತಾಯಿ ಹಾಗೂ ಜಯಂತಿ ಟಿ ಅಂದ್ರೆ ನೀತಿ ತಂಡದಿಂದ ನಾವು ಈ ಹೋರಾಟಕ್ಕೆ ಅನುಮತಿಯನ್ನು ಕೇಳಿರೋದು. ಷರತ್ತುಬದ್ಧವಾದ ಅನುಮತಿಯನ್ನು ಕಡಬ ದಂಡಾಧಿಕಾರಿಯವರು, ಕಡಬ ಅಲ್ಲ ಬೆಳ್ತಂಗಡಿ ದಂಡಾಧಿಕಾರಿಯವರು ನೀಡಿದ್ದಾರೆ. ಅದನ್ನು ನಿಲ್ಲಿಸಿರೋದು. ಏನೇ ಆ ಬೆಳ್ತಂಗಡಿ ತಹಸೀಲ್ದಾರರು ಕೊಟ್ಟಿರುವಂತಹ ಆದೇಶವನ್ನೇ ರದ್ದು ಮಾಡಿರೋದು.
ಆಗ ನಾನು ಕೇಳ್ತಾ ಇರೋದು ಆ ದೇವಸ್ಥಾನ ಎಲ್ಲಿದೆ? ಇನ್ನು ಇವಾಗ ಬೇಕು, ಇನ್ನ ದೇವಸ್ಥಾನ ಅಡಿಪಾಯ ಎಲ್ಲ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹೆಸರಲ್ಲಿ ಆಗ್ಲೇಬೇಕು. ಇನ್ನು ಯಾರು ಬೇಕಾದ್ರೆ ಏನು ಬೇಕಾದ್ರೂ ಹೇಳಿ, ಏನೇ ಆದರೂ ನಮಗೆ ಇದೇ ಸಾಕು. ಈ ಒಂದು ಪಾಯಿಂಟ್ ಅಲ್ಲಿ ನಾನು ಕೇಳ್ತೀನಿ ನಾನು, ಇದು ಬೇಕಾಗಿರೋದು ನಮಗೆ. ಹಾಗಾದರೆ ಈಗ ನ್ಯಾಯಾಲಯಕ್ಕೆ ಹೋಗಿರುವಂತ ಮಂಜುನಾಥ ಸ್ವಾಮಿ ದೇವಸ್ಥಾನ ಎಲ್ಲಿದೆ? ಧರ್ಮಸ್ಥಳ ಗ್ರಾಮ, ಧರ್ಮಸ್ಥಳ ಗ್ರಾಮದಲ್ಲಿರುವಂತ ಮಂಜುನಾಥ ಸ್ವಾಮಿ ಆ ದೇವಸ್ಥಾನ ಎಲ್ಲಿದೆ ಇವಾಗ? ಹಾಗಾದ್ರೆ ಅದು ಯಾರ ಹೆಸರಲ್ಲಿದೆ? ಅದು ಯಾರ ಹೆಸರಲ್ಲಿದೆ ಅವರು ಹೋಗ್ಬೇಕು ತಾನೆ. ಹಂಗಾರೆ ಇವಾಗ ನ್ಯಾಯಾಲಯಕ್ಕೆ ಹೋದ ಇವನ ಹೆಸರಲ್ಲಿದೆಯಾ? ಇವಾದ್ರ ಕಮಿಟಿ ಮೆಂಬರಾ? ಆ ವ್ಯವಸ್ಥಾಪಕ ಅಧ್ಯಕ್ಷರಾ? ಇವರು ಯಾರು? ಹಾಗಾದ್ರೆ ಮುಂದಿನಗಳಲ್ಲಿ ನಾವು ಇನ್ನೊಂದು ಕಡೆ ನಾವು ಸರ್ವೆ ಮಾಡಿದ್ರು ಅಲ್ಲೂ ಇವಾಗ ಮೊಬೈಲ್ ಚಾಟ್ ಮಾಡಿ ಅದನ್ನು ನ್ಯಾಯಾಲಯಕ್ಕೆ ತಗೊಂಡೋಗಿ ಇಟ್ಕೊಂಡ್ರೆ ಸಾಕಲ್ಲ, ಅಲ್ಲೂ ಹೋರಾಟ ಬಂದ್ ಮಾಡ್ಬೋದಲ್ಲ. ಕರ್ನಾಟಕದಲ್ಲಿ ಎಲ್ಲೂ ಇನ್ನು ಹೋರಾಟ ಮಾಡ್ಲಿಕ್ಕಿಲ್ಲ. ದೇವಸ್ಥಾನ ಹತ್ತು ಕಿಲೋಮೀಟರ್ ದೂರ ಇದ್ರು ಹೇಳ್ಬೋದು, ನೋಡಿ ದೇವಸ್ಥಾನಕ್ಕೆ ಇವ್ರು ನುಗ್ತಾರೆ, ಚಾಟ್ ಮಾಡ್ತಾ ಇದ್ದಾರೆ, ಬಂದ್ ಮಾಡಿ ಅಂತಲ್ಲ, ಹೋರಾಟ ನಡೆಸಿ ಅಂತ. ಇದೆಷ್ಟು ಸರಿ, ಇದೆಷ್ಟು ಸರಿ ಅಂತ ಹೇಳಿ ಜನರು ಉತ್ತರ ಕೊಡ್ಬೇಕು. ಇದಕ್ಕೆ ಜನರು ಉತ್ತರ ಹೇಳ್ಬೇಕು, ಜನರು ಪ್ರಶ್ನೆ ಮಾಡ್ಬೇಕು. ಇವರೆಲ್ಲ ಮಾಡೋದು ಸರಿ ಹಂಗಾದ್ರೆ? ಹಂಗಾರೆ ಅಲ್ಲಿ ಸೌಜನ್ಯ ಹೆಣ್ಣುಮಗಳ ಸಾವಾಗಿಲ್ವಾ? ಸೌ ಸೌಜನ್ಯ ಹೆಣ್ಣುಮಗಳ ಪ್ರಭಾವಿ ವ್ಯಕ್ತಿಗಳ ವ್ಯಕ್ತಿಗಳ ಕುಟುಂಬದವರು ಕೊಲೆ ಮಾಡಿಲ್ವಾ? ಅತ್ಯಾಚಾರ ಮಾಡಿಲ್ವಾ? ಪದ್ಮಲತನ ಕೊಲೆ ಮಾಡಿಲ್ವಾ? ಆನೆ ಮಾವತ ಕೊಲೆ ಆಗಿಲ್ವಾ? ವೇದವಲ್ಲಿ ಕೊಲೆ ಆಗಿಲ್ವಾ? ಇನ್ನು ಸಾವಿರಾರು ಹೆಣ್ಮಕ್ಳು ಕೊಲೆ ಆಗಿಲ್ವಾ ಅಲ್ಲಿ? ಅನನ್ಯ doctor M B B S ಕಲಿತ ಕಲಿತ ಹೆಣ್ಣು ಮಗಳು ಕೊಲೆ ಆಗಿಲ್ವಾ? ಹ ಇದೆಲ್ಲ ಎಲ್ಲಿ ಎಲ್ಲಿ ಕೊಲೆ ಆಗಿರೋದು? ಕರ್ನಾಟಕದ ನಾನಾ ಭಾಗದಲ್ಲಿ ಮೂಲೆ ಮೂಲೆಲಾಗಿರೋದು ಹೇಳ್ತಾ ಇಲ್ಲ. ಧರ್ಮಸ್ಥಳ ಗ್ರಾಮ ಹತ್ತು ಸಾವಿರ ಜನಸಂಖ್ಯೆ ಇರುವಂತ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ವಿಷಯ ಹೇಳ್ತಾ ಇರೋದು. ನೀವು ಎಣಿಸಬಹುದು ಏನೋ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಲಾಗಿರೋದು ಹೇಳ್ದ, ಎಲ್ಲಾ ಧರ್ಮಸ್ಥಳ ಗ್ರಾಮದ ಪ್ರಭಾವಿ ವ್ಯಕ್ತಿಗಳು ಮಾಡಿರೋದು ವಿಷಯ ನಾವು ಹೇಳ್ತಾ ಇರೋದು. ಅಂದ್ರೆ ಹೋರಾಟ ಮಾಡಬಾರ್ದಾ? ಕೇಳಬಾರ್ದು ಹಂಗಾರೆ? ಹೋರಾಟ ಮಾಡೋ ಹಕ್ಕು ನಮಗಿಲ್ಲೋ ಹಂಗಾರೆ? ಭಾರತ ದೇಶದ ಸಂವಿಧಾನ ಬದುಕುವಂತ ಹಕ್ಕು ನಮಗಿಲ್ಲೋ ಹಂಗಾರೆ? ಇದಕ್ಕೆ ಉತ್ತರಿಸಿ. ನೀವು ಕೊಟ್ಟಿರೋದು ಒಳ್ಳೆಯಿತ್ತು, ತೈತೀವಿ, ನಮಗೆ ಅದರ ಪತ್ರ ಬರಲಿ, ಆ ನೋಡ್ತೀವಿ. ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಲ್ಲೊಡಿತೀವಿ ಅಂತಿದ್ರೆ ಅದು ರಿಜಿಸ್ಟರ್ ಆಗಿರ್ಬೇಕಿನ್ನು, ರಿಜಿಸ್ಟರ್ ಆಗ್ಲೇ ನಮಗೆ ಅದರ ಪತ್ರ ಬರಲಿ, ಆ ನೋಡ್ತೀವಿ. ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಕಲ್ಲೊಡಿತೀವಿ ಅಂತಿದ್ರೆ ಅದು ರಿಜಿಸ್ಟರ್ ಆಗಿರ್ಬೇಕಿನ್ನು, ರಿಜಿಸ್ಟರ್ ಆಗ್ಲೇಬೇಕು.
ಆ ದೇವಸ್ಥಾನ ಎಲ್ಲಿದೆ ಅಂತ ತೋರಿಸ್ಕೊಡ್ಬೇಕು. ಇನ್ನು ಯಾರು ಇವಾಗ ನ್ಯಾಯಕ್ಕೆ ಹೋದ, ಆ ನ್ಯಾಯಾಲಯದಲ್ಲಿ ಯಾರು ಯಾರು ಹೋದ ಅವನೇ ಹೇಳ್ಬೇಕು ಎಲ್ಲಿದೆ ದೇವಸ್ಥಾನ, ಎಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು. ಎಲ್ಲಾ ದುಡ್ಡು ಏನ ಟ್ರಸ್ಟ್ ಟ್ರಸ್ಟ್ ಮಾಡಿಬಿಟ್ಟು ದುಡ್ಡೆಲ್ಲ ದೋಂಚೋ ಕೆಲ ದೋಚೋ ಕೆಲಸ ಎಲ್ಲ ಮಾಡ್ಬೇಕಾಗಿರೋದು. ಎಲ್ಲ ದೋಚುವುದೇ ದೋಚುವುದೇ ಬಡ್ಡಿ ಕೊಡ್ತಾ ಇರೋದು, ಉಂಡಿ ಬರ್ತಾ ದುಡ್ಡಲ್ವಾ? ಯಾರೇ ಹಿಂದುವರಿಗೆ ಚಳ್ಳೆಹಣ್ಣು ತಿನ್ನಿಸಿ ಹಾಕ್ಸ್ತಾ ಇರೋ ದುಡ್ಡಲ್ವಾ? ಎಲ್ಲ ನಾನು ಹೇಳದೆ ಕೇಳ್ಬೇಕು, ನಾನೇ ದೇವಮಾನವ, ನಾನು ಕಾಲು ಉದ್ದಕ್ಕೆ ಕೊಟ್ಟರೆ ಸಾಕು, ಅಡ್ಡ ಬೀಳ್ಲಿಕ್ಕೆ ಜನ ರೆಡಿ ಇದ್ದಾರೆ. ಇಷ್ಟೇ ಮಂಗ ಮಾಡಿದಿರಲ್ಲ ಆ ಹೆಣ್ಣು ಮಗಳನ್ನು ನಿನ್ನ ತಮ್ಮನ ಮಗ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ನನ್ನ ಮಗ ಅಮೇರಿಕದಲ್ಲಿದ್ದ ಅಂತ ಹೇಳಿ ಕಲರ್ ಜೆರಾಕ್ಸ್ ತೋರಿಸ್ತಾ ಇದ್ದಲ್ಲ ನೀವು, ಕಲರ್ ಜೆರಾಕ್ಸ್ ಪಾಸ್ಪೋರ್ಟ್ ತೋರಿಸ್ತಾ ಇಲ್ಲ, ಕಲರ್ ಜೆರಾಕ್ಸ್ ಇದು. ಹಿಂದಿನ ನಿನಗೆ ದಮ್ ಇದೆಯಾ ಒರಿಜಿನಲ್ ಪಾಸ್ಪೋರ್ಟ್ ತೋರಿಸೋದು ಪ್ರೆಸ್ ಮೀಟಿಂಗ್ ಮಾಡ್ಲಿಕ್ಕೆ? ಎಲ್ಲ ಮಾಧ್ಯಮವ್ರನ್ನ ಕರೆಸಿ ನೋಡಿ ನಾ ತೋರಿಸ್ತಾ ಇದ್ದೀನಿ, ಅವಾಗ ಇಲ್ಲ ಇದು ತನಿಖೆ ಆಗ್ಲಿ ಅಂತ ಹೇಳಲಿಕ್ಕೆ ದಮ್ ಇದೆಯಾ? ಅದಕ್ಕೆ ದಮ್ಮಿಲ್ಲ. ತಮ್ಮ ಏನಾದ್ರೂ ನೀನು ಈ ಸತ್ಯವನ್ನು ಬಿಚ್ಚಿಟ್ರೆ ತಮ್ಮ ನಿನಗೆ ವಿಷ ಹಾಕಿ ಸಾಯಿಸ್ತಾನೆ. ಆ ಒಂದು ಭಯ ತಾನೇ ನೀ ಕೂತಿರೋದು. ನಿನ್ನ ತಮ್ಮ ಅದೇ ತಾನೇ ಮಾಡ್ತಾ ಇದ್ದು. ನೀನು ಒಳ್ಳೆಯವನಲ್ಲ, ನಿನ್ನ ಬಾಯಲ್ಲಿ ಬರುವ ಕೆಟ್ಟ ಪದಗಳು, ಹೊಳಸು ಪದಗಳು, ಅದನ್ನೇ ಇವಾಗ ಏನ ಬಡ್ಡಿ ದಂಧೆ ಮಾಡ್ತಾ ಇದಾರೆ ಅವರ ಬಾಯಲ್ಲಿ ಬರ್ತಾ ಇರೋದು. ಅಂತ ಅವರ ಬಾಯಲ್ಲಿ ಬರುವ ಹೊಳಸು ಪದನೇ ನೀನು ಹೇಳ್ತಾ ಇದ್ದಿ. ಜನರ ಮುಂದೆ ಪೌಡರ್ ಹಾಕಿ ಶೋ ಮಾಡ್ತಾ ಇದ್ದೀಯಲ್ಲ, ಜನರು ಬರುವಾಗ ಎಷ್ಟು ಓ ನಿನ್ನಂತ ದೊಡ್ಡ ವ್ಯಕ್ತಿ ಎಲ್ಲೂ ಸಿಗುವುದೇ ಇಲ್ಲಪ್ಪ, ದೇಶದಲ್ಲೇ ಸಿಗಲ್ಲ, ನೀನೇ they they ದೇವಮಾನವ, ದೇವರೇ ನೀನು ಅಲ್ವಾ? ನಿನ್ನ ಬಾಯಿ ಬರುವ ಹೊಳಸು ಪದ, ನೀನೆಷ್ಟು ಹೆಣ್ಮಕ್ಳನ್ನ ಹಾಳು ಮಾಡಿದ್ದೀಯ ನೀನು? ಆ ಅಣ್ಣ ತಮ್ಮಂದಿರು ಮಗ ಅಣ್ಣ ತಮ್ಮಂದಿರು ತಮ್ಮ ತಮ್ಮನ ಮಗ ಎಲ್ಲ ಅತ್ಯಾಚಾರ ಮಾಡಿ ಲಾಸ್ಟಿಗೆ ಉಳಿದುದು ಇನ್ನು ನಿಮ್ಮ ಪಟಾಳಂ ಇದೆಯಲ್ಲ ಅವರಿಗೆ ಅತ್ಯಾಚಾರ ಮಾಡಿ ಲಾಸ್ಟಿಗೆ ಅತ್ಯಾಚಾರ ಮಾಡಿ ಆದ ನಂತರ ಕೊಲೆ ಮಾಡಿ ಬಿಸಾಕು. ಏನಾದರೂ ಅತ್ಯಾಚಾರ ಮಾಡುವಾಗ ವಿರೋಧ ವ್ಯಕ್ತಪಡಿಸಿದರೆ ಸಾಯಿಸಿಬಿಡು, ಇಲ್ಲ ನೀನು ಬಾಯಿ ಮುಚ್ಕೊಂಡು ಹೋಗುದಾದ್ರೆ ಜೀವಂತವಾಗಿ ಹೋಗು. ಇದು ಅಲ್ಲೇ ಪದ್ಧತಿ. ನಿಮ್ಮ ಅಲ್ಲಿ ಹಳೆ ಕಾಲ ಪದ್ಧತಿ ಇತ್ತಲ್ಲ, ಸಣ್ಣ ಹೆಣ್ಣು ಮಕ್ಕಳಲ್ಲಿ ಬಂದು ಏಜ್ ಆದ್ರೆ ಅಲ್ಲಿ ಬಿಟ್ಟು ಹೋಗ್ಬೇಕಂತ. ಅದು ಏಜ್ ಆದ್ರೆ ಬಿಟ್ಟು ಹೋಗುದಲ್ಲ, ಅಲ್ಲೇ ಕರ್ಕೊಂಡೋಗಿ ಅವರೇನಾದ್ರು ಬಿಟ್ಟು ಹೋಗು ಅಂತ ಹೇಳಿದ್ರೆ ಬಿಟ್ಟು ಹೋಗ್ಬೇಕು, ಎಲ್ಲಾರು ಅಲ್ಲಿಂದ ಈ ಕಡೆ ಬರ್ಲಿಕ್ಕಿಲ್ಲ. ಅದು ಪದ್ಧತಿ. ಅದಕ್ಕೆ ಒಂದು ಹೆಸರಿಟ್ಟಿರುವುದು. ಏಜಾದ ಹೆಣ್ಣು ಮಕ್ಕಳನ್ನು ಎಲ್ಲಾದ್ರೂ ಅಲ್ಲಿ ಬಂದು ಏಜಾದ್ರೆ ಆ ಹೆಣ್ಣು ಮಕ್ಕಳನ್ನು ಅಲ್ಲಿ ಬಿಟ್ಟು ಹೋಗ್ಬೇಕಂತ. ಅದಲ್ಲ, ಸಣ್ಣ ಹೆಣ್ಣು ಮಕ್ಕಳ ಕರ್ಕೊಂಡು ಬಂದ್ರೆ ಅವಳ ಕಣ್ಣಿಯನ್ನ ಕಾಣಿಸಿ ಬಿಟ್ಟೋಗು ಅಂತ ಹೇಳಿದ್ರೆ ಬಿಟ್ಟು ಹೋಗ್ಬೇಕು. ಅದಕ್ಕೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಇಂದಿನ ಕಾಲದಲ್ಲಿ ಯಾರು ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಗೊತ್ತಾ?
ಸರಿ, ಅಲ್ಲಿ ಬಂದಿರುವಂತ ಹೆಣ್ಣು ಮಕ್ಕಳೆಲ್ಲ ಎಲ್ಲಿದ್ದಾರೆ? ಎಲ್ಲಿದ್ದಾರೆ? ಇದನ್ನ ಎಂಕ್ವೈರಿ ಮಾಡೋದು ಬೇಡವಾ? ಇದನ್ನು ಕೇಳೋದು ಬೇಡವಾ? ಯಾರು ಕೇಳಬಾರ್ದಲ್ಲ, ಯಾರು ಪ್ರಶ್ನೆ ಮಾಡಬಾರ್ದು. ದೇವಮಾನವ, ಆಕಾಶದಿಂದ ಬಂದು ಬಿದ್ದಿರುವ ದೇವಮಾನವ ಮಾಡೋದು ಅಲಕ್ಕ ಕೆಲಸ, ಅಲಕ್ಕ ಕೆಲಸ ಮಾಡ್ತಾ ಇರೋದು, ಅಲ್ಲಿಂದ ದೇವಮಾನವ ಅಂತಲ್ಲ. ಹಾ, ಇವಾಗ ನೀವು ಅಷ್ಟೇ ತಂದ್ರೆ ಮಾತ್ರ ಒಳ್ಳೇದಾಯ್ತು. ಇನ್ನೂ ಹೇಳ್ತೀನಿ, ಏನು ಧರ್ಮಸ್ಥಳ ಪ್ರಭಾವಿ ವ್ಯಕ್ತಿ ಇದ್ದಾರಲ್ಲ, ಅವನ ತಮ್ಮ ಸಣ್ಣದನಿ ಅಂತ ಹೇಳ್ತೀವಲ್ಲ, ದೊಡ್ಡ ಅತ್ಯಾಚಾರಿ ಅಂತ ಹೇಳ್ತೀವಲ್ಲ, ಅವನ ಮಗ ಅವನೇ ಸೌಜನ್ಯ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿಸಿರುವುದು. ಅತ್ಯಾಚಾರ ಮಾಡಿದವನೇ, ಕೊಲೆ ಮಾಡಿಸಿರುವುದು ಅವನೇ. ಗೊತ್ತಾಯ್ತಲ್ಲ ಇವಾಗ? ಇನ್ನು ಹೇಳ್ಬೇಕಾ? ಇನ್ನೂ ಹೇಳ್ತೀನಿ ನಾನು. ಇನ್ನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮುಂದೆ ಬಂದು ನೂರ ಒಂದು ಕಾಯಿ ಹೊಡೆದು ಹೇಳ್ತೀನಿ, ಅವನ ಹೆಸರೆತ್ತೇ ಹೇಳ್ತೀನಿ ನಾನು. ಇವಾಗ ಇಷ್ಟೇ ನಾನು ಹೇಳ್ತಾ ಇರೋದು. ಇನ್ನು ನೇರವಾಗಿ ಅವನ ಹೆಸರೆತ್ತೆ ಹೇಳ್ತೀನಿ, ಅವನೇ ಅಂತ. ಅವನ ಅಪ್ಪನು ಅಷ್ಟೇ ದೊಡ್ಡ ಅತ್ಯಾಚಾರಿ ಅಂತ ಹೇಳ್ತೀನಿ. ಅವನ ಅಪ್ಪನ ಅಣ್ಣ ಇದ್ದಾರಲ್ಲ, ಅವನು ಅತ್ಯಾಚಾರಿ. ಗೊತ್ತಾಯ್ತಲ್ಲ? ನೀವು ಅತ್ಯಾಚಾರಿ ಇಲ್ಲ ಅಲ್ಲ ಇದ್ರೆ ಏನಕ್ಕೆ ನೀವು ನಮ್ಮ ಹೋರಾಟವನ್ನು ಅಡ್ಡ ಕಟ್ಟಬೇಕಿತ್ತು? ಅದು ಕಟ್ಟೋದು ಒಳ್ಳೇದಾಯ್ತು. ನೀವು ಹೇಳಿದ್ರಲ್ಲ, ಅಯ್ಯೋ ನಾನೇ ಅತ್ಯಾಚಾರಿ, ನನ್ನನ್ನು ಬಿಟ್ಟು ಬಿಡಿ, ಆಯ್ತು, ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದೀರಾ, ಆ ಇನ್ನಾದ್ರೂ ನನ್ನ ಬಿಟ್ಟು ಬಿಡಿ, ಎಲ್ಲ ನೀವು ಬೀದಿ ಹೋರಾಟದಿಂದ ನಮ್ಮನ್ನು ಬೀದಿ ತಂದು ಹಾಕಿದಿರ ಅಂತ ನೀವೇ ತಾನೇ ಹೇಳ್ತಾ ಇರೋದು. ಇವಾಗ ನೀವೇ ತಾನೇ ಹೇಳೋದು ಸೌಜನ್ಯ ಅಜ್ಜನಿಗೆ, ಆ ನಮ್ಮ ಕುಟುಂಬದಲ್ಲಿ ಆಗಿರೋದಂತ. ಹಂಗ ನಿಮಗೆ ಗೊತ್ತು ನಿಮ್ಮ ಕುಟುಂಬದ ಆಗಿರೋದಂತಲ್ಲ, ಆಗಿರೋದ ಗೊತ್ತು ನಿಮಗೆ, ಹೇಳಿದೀರಾ. ಅಲ್ಲಿಂದಲೂ ಬೆದರಿಕೆ ಅವರ ಮಾವನಿಗೆ ಅಜ್ಜನಿಗೆಲ್ಲ, ಹೋಗುವಾಗ ಹೆಲ್ಮೆಟ್ ಹಾಕೊಂಡು ಓಡಾಡಿ, ಕಲ್ಲು ಬಂಡೆಯಾಗಿ ತಗೊಂಡೋಗಿ ತಲೆಗೂ ತಲೆ ಹೊಡಿಬೇಡಿ, ಜಾಗ್ರತೆಯಲ್ಲಿ ಓಡಾಡಿ ಅಂದ್ರೆ ನೀವು ಕೊಲೆ ಮಾಡ್ತೀರಾ ಅಂತಲ್ಲ, ಬೆದರಿಕೆ ಅಲ್ಲ. ಹಾ, ನೀವು ಕೊಲೆ ಮಾಡ್ತೀಯ ಅಂತ ಬೆದರಿಕೆ. ಒಂದು ಕಾಲ ಇತ್ತು ನಿನಗೆ ಕೊಲೆ ಮಾಡುವ ಬೆದರಿಕೆ, ಅಂದಿನ ಕಾಲ ನಮ್ಮಂತೂ ಹುಟ್ಟಿರಲಿಲ್ಲ. ಇನ್ನು ಕೊಲೆ ಮಾಡು ನೋಡೋಣ ಎಷ್ಟು ಜನ ಕೊಲೆ ಮಾಡ್ತೀಯ ಅಂತ. ನಿನ್ನ ಭಸ್ಮನೂ ಸಿಗಲ್ಲ ಅಲ್ಲಿ ಕೊಲೆ ಮಾಡಿದ್ರೆ, ಇನ್ನು ಭಸ್ಮ ಇನ್ನೂ ಸಿಗಲ್ಲ, ಗೊತ್ತಾಯ್ತಲ್ಲ? ಕೊಲೆ ಮಾಡ್ತೀಯ ಅಂತ ಬೆದರಿಕೆ ಎದುರಿ ಎದುರಿ ಜನ ಪಾಪ ಅಲ್ಲಿ ಬದುಕ್ತಾ ಇದೆ ಆ ಒಂದು ಧರ್ಮಸ್ಥಳ ಗ್ರಾಮದಲ್ಲಿ. ಪದ್ಮಲತಾ ಕುಟುಂಬದವರು ಅಷ್ಟೇ ಭಯ ಬೀಳ್ತಾ ಇದ್ರು ಕೊನೆಯ ತನಕ. ಅವರ ಅಪ್ಪ ಹೋರಾಟ ಮಾಡಿ ನ್ಯಾಯ ಸಿಗಿಲ್ಲ ಸಿಗಿಲ್ಲ ಅಂತೇಳಿ ಅಷ್ಟು ಎಲ್ಲವನ್ನೂ ಬಿಟ್ಬಿಟ್ರು. ಅದೇ ಭಯ ಬಿದ್ರು. ಇವಾಗ ಎಲ್ಲರಿಗೂ ಧೈರ್ಯ ಬಂತು, ಅದು ನಮಗೆ ಖುಷಿಯಾಗಿರೋದು. ಮಹೇಶನ ಒಂದು ಹೋರಾಟದಿಂದ ಉಳಿದವರಿಗೆ ಧೈರ್ಯ ಬಂತು. ಇನ್ನು ಮುಂದಿನ ದಿನಗಳ ಯುದ್ಧ ನಿಮಗೆ ಮಾರಿ ಹಬ್ಬ, ಮಾರಿ ಹಬ್ಬ ಇದೆ. ಮತ್ತೆ ಈ ನಕಲಿ ಮಾಧ್ಯಮವರು ಅಲ್ಲೋಗಿ ವಿಡಿಯೋ ಮಾಡ್ತಾ ಇದ್ದೀರಲ್ಲ, ಮೊದಲು ಅಣ್ಣಪ್ಪ ಸ್ವಾಮಿ ಕೈ ಮುಗಿದು ಹೇಳಿ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಪಬ್ಲಿಕ್ ಆಗಿ ಹೇಳಿ. ನನ್ನ ಹೊಟ್ಟೆಪಾಡಿಗೋಸ್ಕರ ಬೇರೆ ಗತಿ ಇಲ್ಲ. ಇವರಾದರೆ ಎಲ್ಲಾದ್ರು ಕೆಲಸಕ್ಕೆ ಹೋದ್ರೆ ಐನೂರು ರೂಪಾಯಿ ಸಿಗ್ಬೋದು, ಇವರಾದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತಾ ಇದಾರೆ, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ. ಇಲ್ಲ ಇದ್ದರೆ ನಿಮ್ಮ ಮನೆಗೂ ಅಲ್ಲಾಗಿರೋ ಸಾವಿರಾರು ಹೆಣ್ಣು ಮಕ್ಕಳನ್ನು ಕೊಲೆ ಮಾಡಿ ತಿನ್ ಕೊಲೆ ಮಾಡಿ ಕೊಲೆ ಮಾಡಿರುವಂತ ಸತ್ತಿರುವಂತ ಆತ್ಮ ನಿಮ್ಮ ಮನೆಗೆ ನುಗ್ಗುತ್ತೆ. ಅದ್ರಲ್ಲಿ ಎರಡು ಮಾತಿಲ್ಲ, ನುಗ್ಗೇ ನುಗ್ಗುತ್ತೆ ನಿಮ್ಮ ಮನೆಗೆ. ಇವತ್ತಲ್ಲ ನಾಳೆ ಇವರು ಮಾಡಿರೋ ಕೆಲಸಕ್ಕೆ, ಇವರ ಯಾವತ್ತಾವತ್ತೋ ಮಾಡಿರೋ ಕೆಲಸ ಇವ ಅನುಭವಿಸ್ತಾ ಇದೇ ಅನುಭವ ಪ್ರತಿಯೊಂದು ಮಾಧ್ಯಮವರಿಗೂ, ನಕಲಿ ಯೂಟ್ಯೂಬ್ ಅವರಿಗೂ, ಅಲ್ಲಿಂದ ದುಡ್ಡು ತಿಂದು ಅವರ ಪರವಾಗಿ ಕೆಲಸ ಮಾಡ್ತಾ ಇರುವ ಪ್ರತಿಯೊಬ್ಬರ ಮನೆಗೂ ಅವ್ರ ನುಗ್ಗೆ ನುಗ್ಗುತ್ತೆ. ನಮಗೆ ಇನ್ನು ಬೇಕಾಗಿರೋದು ಏನಂತ ಹೇಳಿದ್ರೆ, ಧರ್ಮಸ್ಥಳ ದೇವಸ್ಥಾನ ಅಂತ ಹೇಳಿದ್ರೆ ಆ ದೇವಸ್ಥಾನ ತೋರಿಸ್ಕೊಡ್ಬೇಕು, ಅದು ರಿಜಿಸ್ಟರ್ ಆಗ್ಬೇಕು. ಸರ್ಕಾರಕ್ಕೆ ಹೋಗ್ಲಿ ಇಲ್ಲ ಅದಕ್ಕೆ.